ಸಾಗರ ತಾಲೂಕಿನ ಕೊಡಚಾದ್ರಿ ಶಾಲಾ ಮಕ್ಕಳು ಸಾಮೂಹಿಕವಾಗಿ ಭತ್ತದ ನಾಟಿ ಮಾಡುವ ಮೂಲಕ ಗಮನ ಸೆಳೆದ್ರು. ಸ್ಥಳೀಯ ರೈತರೊಂದಿಗೆ ಗದ್ದೆಗಿಳಿದ ಮಕ್ಕಳು ಕೈಯಲ್ಲಿ ಭತ್ತದ ಸಸಿ ಹಿಡಿದು ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತಾ ಸಸಿಯನ್ನ ಗದ್ದೆಯ ಕೆಸರಿನಲ್ಲಿ ನೆಟ್ರು. ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪ್ರೋತ್ಸಾಹಿಸುವ ಮೂಲಕ ಪುಸ್ತಕದಿಂದ ಆಚೆಗೂ ಒಂದು ಸಂಸ್ಕೃತಿ ಇದೆ ಅನ್ನೋದನ್ನ ತೋರಿಸಿದ್ರು. ಮಕ್ಕಳು ಇತ್ತೀಚಿನ ದಿನದಲ್ಲಿ ಆಧುನಿಕತೆಯ ಕಡೆ ಮುಖ ಮಾಡಿ ತಮ್ಮ ಮೂಲ ಸಂಸ್ಕೃತಿಯನ್ನ ಮರೆತಿದ್ದಾರೆ. ಬಾಲ್ಯವನ್ನ ಕೇವಲ ಮೊಬೈಲ್ನಲ್ಲಿ ಕಲಿತಾ ಇದ್ದಾರೆ, ಕಳೀತದ್ದ ಕಳೆಯುತ್ತಿದ್ದಾರೆ. ಈ ನಡುವೆ ಗದ್ದೆಗೆ ಇಳಿಸಿ ನಾಟಿ ಮಾಡುವ ಮೂಲಕ ಇತರೆ ವಿದ್ಯಾರ್ಥಿಗಳಿಗೂ ಮಾದರಿಯಾದ್ರು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ಮೊಬೈಲ್ ಹಿಡ್ಕೊಂಡು ಕಾಲ ಕಳೀತಾ ಇರೋದನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇರ್ತೀವಿ. ಶಾಲೆಯಲ್ಲೂ ಅಷ್ಟೇ ಕೇವಲ ಪಾಠ ಪಾಠ ಪಾಠ, ಮನೆಯಲ್ಲೂ ಅಷ್ಟೇ ಬಂದ ತಕ್ಷಣ ಅಪ್ಪ ಅಮ್ಮ ಬರೀ ಪಾಠವನ್ನ ಓದಿ ಪುಸ್ತಕದ ಒಳಗೇನಿದೆ ಅದನ್ನ ಮಾತ್ರ ತಿಳ್ಕೊಳ್ಳಿ ತಿಳ್ಕೊಳ್ಳಿ ಅಂತ ಸಾಕಷ್ಟು ಸಂಖ್ಯೆಯಲ್ಲಿ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲೊಂದು ವಿಶೇಷವಾದಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇರ್ಬೋದು. ಶಾಲಾ ಮಕ್ಕಳು ಗದ್ದೆಗೆ ಇಳಿದು ಭತ್ತದ ನಾಟಿ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಈ ಘಟನೆ ನಡೆದಿರುವಂತದ್ದು ಸಾಗರ ತಾಲೂಕಿನ ಕೊಡಚಾದ್ರಿಯ ಶಾಲಾ ಮಕ್ಕಳು ಸಾಮೂಹಿಕವಾಗಿ ಭತ್ತದ ನಾಟಿ ಮಾಡುವಲ್ಲಿ ಸ್ಥಳೀಯ ರೈತರೊಂದಿಗೆ ಗದ್ದೆಗೆ ಇಳಿದ ಮಕ್ಕಳು ಕೈಯಲ್ಲಿ ಭತ್ತದ ಸಸಿ ಹಿಡಿದು ಪುಟ್ಟ ಪುಟ್ಟ ಹೆಜ್ಜೆಯನ್ನ ಹಾಕ್ತಾ ಕೆಸರು ಗದ್ದೆಯಲ್ಲಿ ಭತ್ತದ ನಾಟಿಯನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಪ್ರೋತ್ಸಾಹಿಸುವ ಮೂಲಕ ಪುಸ್ತಕದಿಂದ ಆಚೆ ಕೂಡ ಒಂದು ಸಂಸ್ಕೃತಿ ಇದೆ ಅನ್ನೋದನ್ನ ಬಿಂಬಿಸಿದ್ದಾರೆ. ಹಾಗಾಗಿ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಇಂತಹ ಸಂಸ್ಕೃತಿಯನ್ನ ಕೂಡ ಅಳವಡಿಸ್ಕೊಂಡು ಹೋದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಮುಂದಿನ ಪೀಳಿಗೆಗೂ ಕೂಡ ಗೊತ್ತಾಗುತ್ತೆ.
ನಮ್ಮ ಶಾಲೆಯಲ್ಲಿ ಗದ್ದೆ ನಾಟಿ ಕರ್ಕೊಂಬಂದಿದ್ದಾರೆ. ಇದು ನಮಗೆ ತುಂಬಾ ಸಂತೋಷದ ವಿಷಯ. ಈಗಿನ ಮಕ್ಕಳಿಗೆ ಏನಂದ್ರೆ ಗದ್ದೆ ನಾಟಿ ಇದೆಲ್ಲ ಗೊತ್ತೇ ಇರಲ್ಲ. ಎಲ್ಲ ಮೊಬೈಲು, ಕ್ರಿಕೆಟು, ಅದೇ ಆಟಗಳೆಲ್ಲ ಇರ್ತಾರೆ, ಮತ್ತು ಪಾಠ ಮಾಡೋದು ಇಷ್ಟೆಲ್ಲ ಇರ್ತಾರೆ. ಆದರೆ ನಮ್ಮ ಸ್ಕೂಲಲ್ಲಿ ಇದು ಕರ್ಕೊಂಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಷ್ಟೇ ನನ್ನ ಒಂದು ಮಾತನ್ನು ಮುಗಿಸ್ತೀನಿ.
ಆ, ಇವತ್ತು ನಮ್ಮ ಕೊಡಚಾದ್ರಿ ಶಾಲೆಯಲ್ಲಿ ಏನು ವಿಶೇಷ ಅಂತಂದ್ರೆ, ಇವತ್ತು ನಾವೆಲ್ಲರೂ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಆ, ನಟ್ಟಿ ಮಾಡೋಕ್ಕೆ ಗದ್ದೆಗೆ ಬಂದಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತು, ಕೊಡಚಾದ್ರಿ ಶಾಲೆ ಮಕ್ಕಳು ಅಂತಂದ್ರೆ ಬರೆಯೋದ್ರಲ್ಲಿ, ಓದೋದ್ರಲ್ಲಿ, ಡ್ಯಾನ್ಸ್ ಮಾಡೋದ್ರಲ್ಲಿ, ಸಾಂಗ್ ಮಾಡೋದ್ರಲ್ಲಿ, ಸಾಂಗ್ ಹೇಳೋದ್ರಲ್ಲಿ ಇಷ್ಟರಲ್ಲೇ ಅಲ್ಲ, ನಟ್ಟಿ ಮಾಡೋದ್ರಲ್ಲೂ ಎಕ್ಸ್ಪರ್ಟ್ ಇದೀವಿ. ಸೊ ನಮ್ಗೆಲ್ಲರಿಗೂ ಅಂದ್ರೆ ಈಗಿನ ಕಾಲದ ಮಕ್ಳಿಗೆ ಏನಾಗಿದೆ ಅಂತಂದ್ರೆ, ನಾವೆಲ್ಲ ಡೈಲಿ ಊಟ ಮಾಡ್ತೀವಿ. ಊಟ ಅನ್ನ ಕಾಮನ್ ಆಗಿ ಎಲ್ಲರೂ ಊಟ ಮಾಡೋದು ಅನ್ನನ. ಅನ್ನ ಎಲ್ಲಿಂದ ಬರುತ್ತೆ ಅನ್ನೋದೇ ಎಲ್ರಿಗೂ ಗೊತ್ತಿರಲ್ಲ. ಸೊ ಅಂದ್ರೆ ಇವಾಗ ನಮ್ಮ ಸ್ಕೂಲಲ್ಲಿ ಏನಂತ ಅಂದ್ರೆ, ನಾವು ಡೈಲಿ ಅನ್ನ ತಿಂತೀವಿ, ವೇಸ್ಟ್ ಮಾಡ್ತೀವಿ. ಇದನ್ನ ಡೈಲಿ ಹೇಳ್ತಾ ಇರ್ತಾರೆ, ಊಟ ವೇಸ್ಟ್ ಮಾಡಬೇಡಿ, ಊಟ ವೇಸ್ಟ್ ಮಾಡಬೇಡಿ ಅಂತ. ನಾವಾದ್ರೂ ವೇಸ್ಟ್ ಮಾಡ್ತಾನೆ ಇರ್ತೀವಿ. ನಮ್ಗೆ ಅದ್ರ ಹಿಂದಿನ ಬೆಲೆ ಅಂದ್ರೆ ಅದ್ರ ಒಂದ್ ಅಕ್ಕಿ ಬೆಳೆಯಕ್ಕೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಆ ರೈತ ಈ ದೇಶದ ಬೆನ್ನೆಲುಬು, ಅವ್ನು ಎಷ್ಟು ಕಷ್ಟಪಟ್ಟು ಆ, ಭತ್ತ ಬೆಳ್ಕೊಡ್ತಾನೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಅದಕ್ಕಾಗಿ ಸ್ಕೂಲಲ್ಲಿ ಇವತ್ತು ಆ, ನಾವೇ ನಮ್ಮ ಕೈಯಾರೆ ನಟ್ಟಿ ಎಲ್ಲ ಮಾಡ್ತಾ ಇದೀವಿ. ಆ, ಇದು ಇನ್ನೂ ಚೆನ್ನಾಗಿ ಗ್ರೋ ಅಪ್ ಆಗ್ಬಿಟ್ಟು ನಮಗೆ ಭತ್ತ ಸಿಗತ್ತೆ. ಆಮ್, ತುಂಬಾ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ಮಾಡ್ಸಿದ್ದಕ್ಕೆ. ಮನೇಲಿದ್ರೆ ನಾವು ಕಾಲ್ ಗಲೀಜಾಗತ್ತೆ, ಕೈ ಗಲೀಜಾಗತ್ತೆ ಅಂತ ಅನ್ಕೊಂಡಿರ್ತೀವಿ. ಇಲ್ಲಿ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಆ, ಬಟ್ಟೆ ಏನಾರು ಆಗ್ಲಿ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂತ ಅನ್ಕೊಂಡು ನಟ್ಟಿ ಮಾಡಕ್ ಬಂದಿದೀವಿ. ಆ ಸ್ಕೂಲ್ ಲೈಫ್ ಅಲ್ವಾ, ನೆಕ್ಸ್ಟ್ ನಾವು ಹೋಗೋ ಕಾಲೇಜಲ್ಲೆಲ್ಲ ಈ ತರ ಇರುತ್ತೋ ಇಲ್ವೋ ನಮಗೆ ಗೊತ್ತಿರಲ್ಲ. ಆ, ನಮಗೆ ಎಂಜಾಯ್ ಮಾಡೋಕ್ಕೆ ಆ್ಯಂಡ್ ಇದ್ರ ವ್ಯಾಲ್ಯೂ ಏನು, ಭತ್ತದ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡೋಕ್ಕೆ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಖುಷಿ ಆಗ್ತಾ ಇದೆ. Thank you.
ಈ ದಿನ ನಮ್ಮ ಶಾಲೆಯಲ್ಲಿ ಎಲ್ಲರೂ ಸರ್ ಮತ್ತೆ ಮ್ಯಾಮ್ ಎಲ್ಲ ಕರ್ಕೊಬಂದು ನಮ್ಮನ್ನೆಲ್ಲ ನಾಟಿ ಮಾಡಿಸಿದ್ದಾರೆ. ಸ್ಕೂಲ್ ಕ್ಲಾಸ್ ಒಳಗಿದ್ದಾಗ ಅದು ಓದಿದಾಗ ಏನು ನಮಗೆ ವಿಷಯ ಗೊತ್ತಾಗಲ್ಲ, ರೈತರು ಅಂದ್ರೆ ಏನಂತ ಗೊತ್ತಿರಲ್ಲ. ಅಂಥದ್ರಲ್ಲಿ ನಮ್ಮ ಮ್ಯಾಮು ಸರ್ ಬಂದು ನಮಗೆ ನಾಟಿ ಮಾಡಿಸಿದ್ದಾರೆ. ಅವರಿಗೆಲ್ರಿಗೂ ತುಂಬ thanks ಹೇಳ್ತೀನಿ. ಹಾಗೆ ನಮಗೆ ಎಲ್ಲರಿಗೂ ಉದ್ಯೋಗ ಮುಂದೆ ಸಿಗದಿದ್ರೆ ರೈತಾಪಿ ಜೀವನದಲ್ಲಿ ಭತ್ತ ನಾಟಿ ಮಾಡಿ ಊಟಕ್ಕೆ ಒಂದೊತ್ತು ನಮಗೆ ಕಷ್ಟ ಆಗಲ್ಲ, ನಾವೇ ಮಾಡ್ಕೋಬೋದು. ಅದೆಲ್ಲ ಈಗ ತಿಳಿಸ್ಕೊಡ್ತಿದ್ದಕ್ಕೆ ನಮಗೆ ತುಂಬ thanks ಹೇಳ್ತೀನಿ. ಟೀಚರ್ಸ್ಗಳಿಗೆ ನಾಟಿ ಮಾಡಿಸ್ತಿದ್ದಾರೆ, ಅವರಿಗೆಲ್ರಿಗೂ ತುಂಬ thanks ಹೇಳ್ತೀನಿ. ಹಾಗೆ ನಮಗೆ ಎಲ್ಲರಿಗೂ ಉದ್ಯೋಗ ಮುಂದೆ ಸಿಗದಿದ್ರೆ ರೈತಾಪಿ ಜೀವನದಲ್ಲಿ ಭತ್ತ ನಾಟಿ.